ಗಾಲ್ಫರ್ ಟೋಸ್ಟ್ ಮಾಸ್ಟರ್ಸ್ ಕ್ಲಬ್ 2024-25ನೇ ಸಾಲಿನಲ್ಲಿ ಇತ್ತೀಚೆಗೆ ನೂತನ ಸಮಿತಿಯನ್ನು ರಚಿಸಿದೆ.
ಗಾಲ್ಫರ್ ಟೋಸ್ಟ್ ಮಾಸ್ಟರ್ಸ್ ಕ್ಲಬ್ ಇತ್ತೀಚೆಗೆ ಡಿಸ್ಟ್ರಿಕ್ಟ್ 116ರಲ್ಲಿ ಅತ್ಯುತ್ತಮ ಕಾರ್ಪೊರೇಟ್ ಕ್ಲಬ್ ಎಂದು ಗುರುತಿಸಲ್ಪಟ್ಟ ಕತಾರ್ ತನ್ನ ಹೊಸ ಸಮಿತಿಯನ್ನು 2024-25ಕ್ಕೆ ಸ್ಥಾಪಿಸಿದೆ. ನೂತನ ಪದಾಧಿಕಾರಿಗಳು ಅಧ್ಯಕ್ಷರು ಸುಬ್ರಹ್ಮಣ್ಯ ಹೆಬ್ಬಾಗಿಲು, ಉಪಾಧ್ಯಕ್ಷರು ಶಿಕ್ಷಣ ವಿಭಾಗದಲ್ಲಿ ಮೊಹಮ್ಮದ್ ಸಮದ್ ಇಬ್ರಾಹಿಂ ಎಂ, ಉಪಾಧ್ಯಕ್ಷರು ಸದಸ್ಯತ್ವ ವಿಭಾಗದಲ್ಲಿ ಜಾನ್ ಹೆನ್ರಿ, ಉಪಾಧ್ಯಕ್ಷರು ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಫೈಜುದ್ದೀನ್ ಕನ್ನೋತ್, ಕಾರ್ಯದರ್ಶಿಯಾಗಿ ಹನಸ್ ಅಜೀಜ್, ಖಜಾಂಚಿಯಾಗಿ ರಿಜ್ವಾನ್ ಹಸೀಬ್ ಮತ್ತು ಸಾರ್ಜೆಂಟ್ ಮಜರ್ ಹುಸೇನ್ ಖಾನ್, ನಿಕಟಪೂರ್ವ ಅಧ್ಯಕ್ಷರು ಅನಿಲ್ ಪ್ರಕಾಶ್ ಸ್ಥಾಪನಾ ಅಧಿಕಾರಿಯಾಗಿದ್ದರು. ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಮೂರನೇ ಬಾರಿಗೆ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿ ಸಂತಸ ವ್ಯಕ್ತಪಡಿಸಿದರು. ಅವರು ಗಲ್ಫಾರ್ ಆಲ್ ಮಿಸ್ನಾದ್ ಕಾರ್ಯನಿರ್ವಾಹಕ ನಿರ್ದೇಶಕ ಸತೀಶ್ ಪಿಳ್ಳೈ ಮತ್ತು ಎಲ್ಲರ ಬೆಂಬಲಕ್ಕಾಗಿ ಉನ್ನತ ಆಡಳಿತ ಮಂಡಳಿಗೆ ಧನ್ಯವಾದ ಸಲ್ಲಿಸಿದರು ಹಾಗೂ ಸಂಸ್ಥಾಪಕ ಸದಸ್ಯರಾದ ನವನೀತ್ ಶೆಟ್ಟಿ ಮತ್ತು ಮೊಹಮ್ಮದ್ ಹಾಶಿರ್ ಅವರ ಉಪಸ್ಥಿತಿಯನ್ನು ಅಂಗೀಕರಿಸಿದರು. ಟೋಸ್ಟ್ ಮಾಸ್ಟರ್ಗಳಲ್ಲಿ ನಾಯಕತ್ವದ ಕುರಿತು ಹಿಂದಿನ ಜಿಲ್ಲೆ 116 ನಿರ್ದೇಶಕ ರಾಜೇಶ್ ವಿಸಿ ಡಿಟಿಎಂ ಅವರು ಪ್ರಮುಖ ಭಾಷಣ ಮಾಡಿದರು.